ಇಂದು ರಾಮ ಮಂದಿರ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆ ಕಮತಗಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಶ್ರೀರಾಮ ಪ್ರತಿಷ್ಠಾಪನಾ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಹಿರಿಯರು, ನಾಗರಿಕರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಹುಚ್ಚೇಶ್ವರ ಮಠದ ಪೀಠಾಧೀಶ್ವರರಾದ ಶ್ರೀ ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳು ಹಿತವಚನಗಳನ್ನಾಡಿದರು.
ಭಾರತ ದೇಶಕ್ಕೆ ಇವತ್ತು ನಮಗೆಲ್ಲರೂ ಕೂಡ ಬಹಳ ಸಂತೋಷವನ್ನ ತಂದಿರತಕ್ಕಂಥ ದಿನ. ಕಾರಣ ಅಂದ್ರೆ ಅಯೋಧ್ಯೆಯಲ್ಲಿ ನಡೀತಕ್ಕಂಥ ರಾಮ ಮಂದಿರ ಉದ್ಘಾಟನೆ ನಮಗೆಲ್ಲರಿಗೂ ಕೂಡ ಇವತ್ತು ಹೊಸ ಚೈತನ್ಯವನ್ನ ತುಂಬಿಕೊಟ್ಟಿರ್ತಕ್ಕಂಥದ್ದು. ಇದು ಕೇವಲ ಅಯೋಧ್ಯೆಯಲ್ಲಿ ನಡೀತಕ್ಕಂಥ ರಾಮ ಮಂದಿರ ಸ್ಥಾಪನೆ ಅಷ್ಟೇ ಅಲ್ಲದೇನೆ ಇದು ಭಾರತದ ಚೈತನ್ಯದ ದಿನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಭಾರತ ಜಗದ್ಗುರು ಆಗ್ತದೆ ಅಂತಕ್ಕಂಥ ಮಾತಿಗೆ ಎಷ್ಟು ಸತ್ಯವೋ ಆ ಮಾತಿಗೆ ಇವತ್ತು ಏನು ರಾಮ ಮಂದಿರ ನಿರ್ಮಾಣ ಆಗ್ತಕ್ಕಂಥದ್ದು ಅದು ಮೊದಲನೇ ಮೆಟ್ಟಿಲಾಗಿ ಇವತ್ತಿನ ದಿವಸ ಭಾರತದ ಮೊದಲನೇ ಮೆಟ್ಟಿಲು ಜಗದ್ಗುರು ಆಗ್ಲಿಕ್ಕೆ ಮೊದಲನೇ ಮೆಟ್ಟಿಲಾಗಿ ರಾಮ ಮಂದಿರ ಉದ್ಘಾಟನೆ ಆಗ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷವನ್ನ ತಂದಿರತಕ್ಕಂಥದ್ದು. ಇವತ್ತು ಹಿಂದೂಗಳಿಗೆ ನಿಜವಾಗಿರ್ತಕ್ಕಂಥ ಸ್ವತಂತ್ರ ದಿನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಜೈ ಶ್ರೀರಾಮ್.
ಇದೇ ಸಂದರ್ಭದಲ್ಲಿ ಕಮತಗಿ ಪಟ್ಟಣದ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಶ್ರೀ ಮಹಾಂತೇಶ್ ಅಂಗಡಿ ಸಹ ರಾಮ ಪ್ರತಿಷ್ಠಾಪನಾ ಕುರಿತು ಮಾತನಾಡಿದರು.
ತಮ್ಮ ಪ್ರಭು ಶ್ರೀರಾಮಚಂದ್ರರ ಭವ್ಯ ಮಂದಿರದ ಲೋಕಾರ್ಪಣೆಯ ಜೊತೆಗೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುತ್ತಿರುವುದು ನಮಗೆಲ್ಲ ಬಹಳಷ್ಟು ಸಂತೋಷವನ್ನು ತಂದಿದೆ. ಭಾರತ ಮೂಲೆ ಮೂಲೆಗಳಲ್ಲಿ ಯಾವ ರೀತಿ ಉತ್ಸಾಹ ತುಂಬಿ ಹರಿತೈತಿ ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರ ಸೀತೆಯನ್ನ ಮತ್ತೆ ಅಯೋಧ್ಯೆಗೆ ಕರೆತಂದಾಗ ಅಯೋಧ್ಯವಾಸಿಗಳು ಯಾವ ರೀತಿ ಶ್ರೀರಾಮನ ಸ್ವಾಗತವನ್ನು ಮಾಡಿದ್ರು, ಅದೇ ರೀತಿ ಭಾರತದ ಎಲ್ಲ ನಾಗರಿಕರು ಬಹಳಷ್ಟು ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಾರ. ಪ್ರಭು ಶ್ರೀರಾಮಚಂದ್ರ ಭಾರತ ದೇಶದ ಎಲ್ಲ ಜೀವಿಗಳಿಗೂ ಒಳಿತನ್ನ ಮಾಡಲಿ.
ಮತ್ತೋರ್ವ ಸದಸ್ಯರಾದ ಶ್ರೀ ಸಂಗಪ್ಪ ಗಾಣಗೇರ್ ಮಾತನಾಡಿದರು.
ನಮ್ಮ ಸನಾತನ ಧರ್ಮದ ಒಂದು ಬೇಡಿಕೆಯಾಗಿತ್ತು. ಏನು, ಅಯೋಧ್ಯೆಯಲ್ಲಿ ಶ್ರೀರಾಮ ಹುಚ್ಚಂದ್ರ ಹುಟ್ಟಿದಂತಹ ಒಂದು ಸ್ಥಳದಲ್ಲಿ ಶ್ರೀರಾಮನ ಮೂರ್ತಿ ಹಾಗೂ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಹೇಳ್ಕೊಂಡ ಎಲ್ಲ ಸನಾತನ ಧರ್ಮದ ಒಂದು ಬೇಡಿಕೆಯನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿ ಅವರು ಒಂದು ಪರಿಶ್ರಮದಿಂದ ಇಂದು ರಾಮಲಲ್ಲಾ ಪ್ರತಿಷ್ಠಾನ ಮೂರ್ತಿ ಇವತ್ತು ಅಯೋಧ್ಯೆಯಲ್ಲಿ ಪ್ರಾರಂಭ ಆಗ್ತಾ ಇದೆ.
ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ನಮಗೆ ಹಿಂದೂ ಒಂದು ಸಂಪ್ರದಾಯದ ಪ್ರಕಾರವಾಗಿ ನಮ್ಮ ಎಲ್ಲಾ ಸನಾತನ ಧರ್ಮಕ್ಕೂ ಹಾಗೂ ನಮ್ಮ ಭಾರತೀಯ ಎಲ್ಲ ಹಿಂದೂ ಧರ್ಮಕ್ಕೂ ಒಂದು ಉದ್ದೇಶ. ಎಲ್ಲಾ ಮನೆ ಮನೆಗಳಲ್ಲಿ ಇವತ್ತು ಈಗ ನಮ್ಮ ಕಮತಿ ಪಟ್ಟಣದಲ್ಲಿ ಪ್ರತಿಯೊಂದು ಎಲ್ಲಾ ದೇವಸ್ಥಾನಗಳಲ್ಲಿ ಇರ್ಬೋದು, ಎಲ್ಲಾ ಮಸೀದಿ ಮಂದಿರಗಳಲ್ಲಿ ಒಂದು ಪ್ರಾರ್ಥನೆಯೊಂದಿಗೆ ಒಂದು ಅಭಿಷೇಕ, ಎಲ್ಲ ಒಂದು ಅಭಿಷೇಕವನ್ನು ಮಾಡ್ತೀವಿ. ಅದೇ ತರ ಪ್ರತಿಯೊಂದು ಏರಿಯಾದಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿವೆ. ಅದೇ ನಮ್ಮ ಕಮತಿ ಪಟ್ಟಣದ ಎಲ್ಲ ಹಿಂದೆ ಕೇಂದ್ರದ ಎಲ್ಲ ನಾಯಕರ ಒಂದು ಆದೇಶದ ಮೇರೆಗೆ ಪ್ರತಿಯೊಬ್ಬರು ತಮ್ಮ ಮನೆ ಮನೆಯಲ್ಲಿ ಪ್ರತಿ ಮನೆಗೆ 5 ದೀಪಗಳನ್ನು ಸಾಯಂಕಾಲ ಬೆಳಗಿಸುವುದರ ಮುಖಾಂತರ ನಾವು ಒಂದಿದು ರಾಮನ ಮೂರ್ತಿಯ ಪ್ರತಿಷ್ಠಾನದ ಒಂದು ಸಂಭ್ರಮಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಇದು ನಮ್ಮ ಜನ್ಮದಲ್ಲಿ ನಾಲ್ಕೈದು ತಲೆಮಾರುಗಳಿಗೆ ನಮ್ಮ ಜನ್ಮದ ಒಂದು ಹುಟ್ಟಿದ ಪುಣ್ಯ ನಮ್ಮ ಆಗ್ತಾ ಇದೆ ಅಂತ ಹೇಳಿ.